ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನೋಡಿ ಗರಿ ಗರಿಯಾದ ಹೋಮ್ ಮೇಡ್ ಮಸಾಲೆಯಿಂದ ಸೂಪರಾಗಿರುವ ಕಬಾಬ್ ಮಾಡಿದ್ದೀನಿ. ಕಬಾಬ್ ಮಾಡಿ ನೋಡಿ ಈ ಥರ ಒಂದು ಪಾತ್ರೆ ಇದಕ್ಕೆ ಏನು ಹೇಳೋದು ತಿರುಪಲ್ಲಿ ಹಾಕಿದರೆ ಇರುವ ಎಣ್ಣೆ ಎಲ್ಲ ಅದು ಎಳ್ಕೊಳ್ಳುತ್ತೆ. ಗರಿ ಗರಿಯಾಗಿ ಸೂಪರಾಗಿ ಬಂದಿದೆ. ಹೇಗೆ ಮಾಡೋದು ಅಂತ ನೋಡಿ ಬರುವ ಬನ್ನಿ. ಸೂಪರಾಗಿರುವ ಚಿಕನ್ ಲಾಲಿಪಾಪ್ ಕಬಾಬ್ ಹೇಗೆ ಮಾಡೋದು ಅಂತ ನೋಡಿ ಬರುವ. ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ಈ ಸೋಸುವ ಪಾತ್ರೆಯಲ್ಲಿ ಹಾಕಿ ಇದರ ನೀರೆಲ್ಲ ಹೋಗಬೇಕು. ಹಿಂಡಿ ಇದರೊಳಗಡೆ ಹಾಕಬೇಕು. 3 ಬಾರಿ ಚೆನ್ನಾಗಿ ತೊಳೆದು ಬರ್ತೀನಿ. ಇದು ನೋಡಿ ಲಾಲಿಪಾಪ್ ಪೀಸ್ ನೋಡಿ. ಇದನ್ನು ಮನೆಯದ್ದೇ ನಾನೇ ಮಾಡುವಂತಹ ಮಸಾಲೆ ಬಳಸಿ ಹೇಗೆ ಆರೋಗ್ಯಕರವಾದ ಕಬಾಬ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಇಲ್ಲಿ 1 ಕಿಲೋ ಲಾಲಿಪಾಪ್ ಚಿಕನ್ ತಗೊಂಡಿದ್ದೇನೆ ನೋಡಿ. 1 kilo lollipop chicken, tender lollipop. ಇದು ಚೆನ್ನಾಗಿ ತೊಳೆದು ಹಿಂಡಿ ಇಟ್ಟಿರುವಂತಹ ಚಿಕನ್. ಇದಕ್ಕೆ ಇವಾಗ ನಾವು ಒಂದು 3/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಒಂದು ಅರ್ಧ ಸ್ಪೂನಷ್ಟು ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ ಹೋಮ್ ಮೇಡ್ ಮಸಾಲೆ ಹೇಗೆ ತಯಾರಿಸೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು 10 ನಿಮಿಷ ಹೀಗೆ ಮಿಕ್ಸ್ ಆಗಿರಲಿ. ಇವಾಗ ಉಪ್ಪು ಹಾಕೋದು ಬೇಡ ನಾವು, ಇದು ಹೀರ್ಕೊಳ್ಳಿ ಎಲ್ಲ. ಗುಂಟೂರು ಮತ್ತು ಬ್ಯಾಡಗಿ ಚಿಲ್ಲಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ 2 ಸಲ ತೊಳೆದಿದ್ದೀನಿ. ಈಗ ಮೆಣಸಿನಕಾಯಲ್ಲೆಲ್ಲ ಬಹಳಷ್ಟು ಧೂಳಿರುತ್ತೆ, ಹಾಗಾಗಿ ನೀವು ತೊಳಿಲೇಬೇಕು. ಆಮೇಲೆ ಒಂದು 4-5 ಎಸಳು ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಿಲ್ಲ, ಒಂದು ನಿಂಬೆಹಣ್ಣಿನ ಕಾಲು ಭಾಗದಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕರಿಮೆಣಸು ಕಾಳು ತಗೊಂಡಿದ್ದೇನೆ. ಇಲ್ಲಿ 1 ಸ್ಪೂನಷ್ಟು ಧನಿಯಾ ಬೀಜ ಕೂಡ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ನೀರಾಕಿ ಗಟ್ಟಿಯಾಗಿ ರುಬ್ಕೊಂಡು ಬರಬೇಕು. ತರಿ ತರಿ ಇದ್ದರೂ ಪರವಾಗಿಲ್ಲ. ಈಗ ನಮ್ಮ ಕಬಾಬ್ ಮಸಾಲೆಗೆ ರುಬ್ಬಿದ್ದು ಆಯಿತು. home made kabab ಮಸಾಲೆ ನೋಡಿ. ಇದನ್ನು ಹುರಿದಿಲ್ಲ ಮೆಣಸನ್ನು, ಬ್ಯಾಡಗಿ ಚಿಲ್ಲಿ ಗುಂಟೂರು ಚಿಲ್ಲಿನ ಹಾಗೆ ತೊಳೆದು ಹಾಕಿರೋದು. ಇನ್ನು ಇದಕ್ಕೇನೇನು ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಒಂದೊಂದನ್ನೇ ಹಾಕ್ತಾ ಬರುವ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ಬೇರೆ ಇನ್ನು ಉಪ್ಪಿರೋ ಮಸಾಲೆ ಯಾವುದು ಹಾಕ್ತಾ ಇಲ್ಲ ನಾವು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲದಕ್ಕೂ ಎಳಿಬೇಕು ಉಪ್ಪು. ಹೋಮ್ ಮೇಡ್ ಮಸಾಲೆ ಆಗಿರೋದಕ್ಕೆ ಉಪ್ಪು ನಾವೇ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಮಸಾಲೆಯಲ್ಲಿ ಉಪ್ಪಿರುತ್ತಲ್ವ. ನನ್ನ ಟೂತ್ಪೇಸ್ಟಲ್ಲೂ ಉಪ್ಪಿದೆ. ನಮ್ಮ ಅಂಬಿ ಅಣ್ಣನ ನೆನಪಾಯಿತು ನನಗೆ. ನನ್ನ ಲೈಫಲ್ಲಿ ನಾನು ಯಾರನ್ನೂ ಅಷ್ಟು ಈಸಿಯಾಗಿ ಮರೆಯೋದಿಲ್ಲ, ಯಾಕೆಂದರೆ ನನಗಿರುವುದೇ ಹಾಗೆ. ಈಗ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಒಂದು ಜಾಸ್ತಿ ಹಾಕಬೇಡಿ, ಲೂಸ್ ಮೋಷನ್ ಆಗುತ್ತೆ. ಕಸ್ತೂರಿ ಮೇಥಿ ಹಾಕಿದ್ದೀನಿ, ಜಾಸ್ತಿ ಹಾಕಬಾರ್ದು, ಒಂದು 2 ಪಿಂಚ್ ಅಷ್ಟೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ, ಅದಕ್ಕಿಂತ ಸೂಪರಾಗುತ್ತೆ. ಯಾಕೆ ಹೊರಗಡೆ ಫುಡ್ ತಿಂತೀರಿ? ಬೇಕಂದರೆ ಮನೆಯಲ್ಲೇ ಮಾಡಿ ಹೀಗೆ ತಿನ್ನಿ. ಮಾಡೋ ರೀತಿಯಲ್ಲಿ ಮಾಡಿದರೆ ಹೊರಗಡೆ ಫುಡ್ಗಿಂತ ಮನೆ ಫುಡ್ಡೇ ಟೇಸ್ಟ್ ಅಲ್ವಾ. ಇನ್ನು ಇದರ ಮಗುವನ್ನು ಹಾಕೋಣ. ಇದರ ಮಗು ಅಂದರೆ ಏನು ಗೊತ್ತಲ್ವ ನಿಮಗೆ? ಮೊಟ್ಟೆ, ಕೋಳಿಯ ಮಗು ಮೊಟ್ಟೆ ಅಲ್ವಾ. ನೋಡಿ, ಅಮ್ಮನ ಹೊಟ್ಟೆಗೆ ಮಗುವನ್ನು ಹಾಕಿದೆ. ಇನ್ನು ಕೊನೆಗೆ ಹೋಗೋದು ನಮ್ಮ ಹೊಟ್ಟೆಗೆ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಹಾಕೋದ್ರಿಂದಲೇ ನಾವು ಸ್ವಲ್ಪ ಅರಿಶಿನ ಪುಡಿ ಮೊದಲೇ ಜಾಸ್ತಿ ಹಾಕಿರಬೇಕು, ಇಲ್ಲಾಂದರೆ ಮೊಟ್ಟೆಗೆ ಸ್ಮೆಲ್ಲೆಲ್ಲ. ಕೆಲವರು ಬಿಳಿ ಭಾಗ ಮಾತ್ರ ಹಾಕ್ತಾರೆ, ಬಿಳಿ ಭಾಗ ಜೊತೆ ಹಳದಿ ಹಾಕಿದರೂ ಚೆನ್ನಾಗಿರುತ್ತೆ. ಈಗ ಆಲ್ಮೋಸ್ಟ್ ನಮ್ಮದೆಲ್ಲ ರೆಡಿ ಆಯಿತು. ಕೊನೆಗೆ ಈಗ ನಾವು ರೆಡಿ ಮಾಡಿರೋ ಮಸಾಲೆ ಮಿಕ್ಸ್ ಮಾಡಿ ಇಡಬೇಕು. ಇವಾಗ ನಮ್ಮ ಹೋಮ್ ಮೇಡ ಮಸಾಲೆಯನ್ನು ಹಾಕೋಣ. ಹೋಮ್ ಮೇಡಲ್ಲ, ಹೋಮ್ ಮೇಡ್. ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು. ಚಪಾತಿಗೆಲ್ಲ ಕಲಿಸ್ತೀವಲ್ವ, ಅದಕ್ಕಿಂತ ಸ್ವಲ್ಪ ತೆಳು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ 1 ಅವರ್ ಅಥವಾ 1.5 ಗಂಟೆ ತನಕ ಫ್ರೀಝರಲ್ಲಿಡೋಣ. ಚೆನ್ನಾಗಿ ಬರುತ್ತೆ ಕಬಾಬ್. ನೋಡಿ, ಎಲ್ಲದಕ್ಕೂ ಚೆನ್ನಾಗಿ ಮಸಾಲೆ ಹಿಡೀಲಿ. ನೋಡಿ, ಕಕ್ಕ ಕೋ ಎಂದು ಕೋಳಿ ಕೂಗಿದೆ, ಕಕ್ಕ ಕಕ್ಕ ಎಂದು ಕೋಳಿ. ಈ ಥರ ಇದೆಯಾ ಹಾಡು ಗೊತ್ತಿಲ್ಲ ನನಗೆಲ್ಲ, ಮರ್ತೋಗಿದೆ. ಜೀವನದಲ್ಲೆಲ್ಲ ಮರ್ತೋಗ್ತಾ ಇದೆ ಹಾಡುಗಳೆಲ್ಲ. ನೋಡಿ, ನನಗೂ ಕೂಡ ಒಂದು ಸಕ್ಸಸ್ ಸಿಗ್ಬೋದಲ್ಲ ಜೀವನದಲ್ಲಿ, ಯೂಟ್ಯೂಬ್ ಮೂಲಕನೇ ಸಿಗಬೇಕು ನನಗೆ, ಬೇರೆಲ್ಲೂ ಬೇಡ ಇನ್ನು ಸಕ್ಸಸ್, ಯಾರು ಕೊಡೋದು ಬೇಕಾಗಿಲ್ಲ. ನನ್ನ ಈ ಒಂದು ಕಷ್ಟದ ದುಡಿಮೆ ಅಲ್ವ ಇದು. ಎಷ್ಟು ಕಷ್ಟ ಇದೊಂದು ವೀಡಿಯೋ ಮಾಡಲಿಕ್ಕೆ. ಅದು ನಂದು ಅರ್ಧಂಬರ್ಧ ವೀಡಿಯೋ ಥರ ಇದ್ರೂ ನನಗೆ ಎಷ್ಟು ಕಷ್ಟ ಇದೆ ಒಂದು ವೀಡಿಯೋ ಮಾಡಲಿಕ್ಕೆ ಅಲ್ವ. ಇಲ್ಲಿ ಸಕ್ಸಸ್ ಸಿಕ್ಕಿದರೆ ಸಾಕು. ಇನ್ನು ಇದನ್ನು ಫ್ರೀಝರ್ ಒಳಗಡೆ ಇಡೋಣ ಅಲ್ವಾ. ನಾನು 1.5 ಗಂಟೆ ಇಡ್ತೀನಿ, ಜಾಸ್ತಿನೇ ಇಡ್ಬೋದು ಬೇಕಂದರೆ, 2 ಗಂಟೆ 3 ಗಂಟೆ. ಮತ್ತು ನಾರ್ಮಲ್ ಟೆಂಪ್ರೇಚರ್ ಬರುವ ತನಕ ಕಾಯಬೇಕು. ಫ್ರೀಝರಲ್ಲಿ ಇಡೋಣ ಅಲ್ವಾ. ನಾನು ಅಡುಗೆ ಜೊತೆ ಇನ್ನೆರಡು ಟಿಪ್ಸ್ ಹೇಳ್ತೀನಿ ಯಾವಾಗಲೂ ನೋಡಿ. ಇದು ಏನಂದರೆ, ಫ್ರೀಝರ್ ಆಗಲಿ ಫ್ರಿಜ್ ಆಗಲಿ ದೊಡ್ಡ ದೊಡ್ಡ ಪಾತ್ರೆಯನ್ನು ತಡಬಾರ್ದು, ಬೇಗ ಫ್ರಿಜ್ ಕೆಟ್ಟೋಗುತ್ತೆ. ಇನ್ನೊಂದು, ಫ್ರಿಜ್ಜಿದು ಬಾಗಿಲು ಆಗಾಗ ಓಪನ್ ಮಾಡಿದರೆ ನಿಮಗೆ ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ. ತುಂಬ ಸಲ ಓಪನ್ ಮಾಡೋದೆಲ್ಲ ಹೋಗಬೇಡಿ, ಅಷ್ಟೇ ಕರೆಂಟ್ ಬಿಲ್ ಬರುತ್ತೆ. ಫ್ರಿಜ್ ಚೆನ್ನಾಗಿ ಕರೆಂಟ್ ಎಳೆಯುತ್ತೆ. 1ರಿಂದ 1.5 ಗಂಟೆ ಫ್ರೀಝರ್ ಒಳಗಡೆ ಹೀಗೆ ಇರಲಿ. ಈಗ ಫ್ರೀಝರ್ ಒಳಗಡೆ ಚಿಕನ್ ಇಟ್ಟು ಬರ್ತಿ 1.5 ಗಂಟೆ ಆಯಿತು ನೋಡಿ. ಸಾರಿ ಸಾರಿ ಸಾರಿ, 1.5 ಅವರ್ ಆಯಿತು. ಕಬಾಬ್ ಮಾಡೋ ಮೊದಲು ಒಂದು ಕಿಲೋ ಚಿಕನಿಗೆ 1 ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಆವಾಗ ತಳ ಹಿಡಿಯಲ್ಲ ಇದು. 1 ಸ್ಪೂನ್ ಅಷ್ಟೇ ಸಾಕು. ಅರ್ಧ ಕಿಲೋಕ್ಕೆ ಅರ್ಧ ಸ್ಪೂನು, 1 ಕಿಲೋಕ್ಕೆ 1 ಸ್ಪೂನು. ಈಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಸ್ಟೈಲಿಶಾಗಿ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ಎಣ್ಣೆ ಒಂದು ಭಾಗದಲ್ಲಿ ನಿಲ್ಲಬಾರ್ದು. ಎಲ್ಲದಕ್ಕೂ ಕೂಡ ಸರಿಯಾಗಿ ಇಟ್ಕೊಳ್ಬೇಕು. ಆವಾಗ ನಾವು ಮಾಡಿದ ಫ್ರೈನ ನಮಗೆ ಏನು ಹೇಳೋದು, ಎಣ್ಣೆ ಒಳಗಡೆ ಅಂಟಲ್ಲ, ಎಲ್ಲ ಮಸಾಲೆ ಇದಕ್ಕೆ ಸಿಗುತ್ತೆ. ಹೀಗೆ ಒಂದು 5 ನಿಮಿಷ ಹೀಗೆ ಇಟ್ಟು, ಈಗ ಫ್ರೀಝರಿಂದ ತೆಗೆದಿದ್ದಷ್ಟೇ ಅಲ್ವಾ, ಈಗ ಎಣ್ಣೆ ಹಾಕಿದ ಮೇಲೆ 5 ನಿಮಿಷ ಹೀಗೆ ಇಟ್ಟು ಮತ್ತೆ ಫ್ರೈ ಮಾಡಬೇಕು. ಎಲ್ಲ ಹೀರ್ಕೊಳ್ಳಿ ಎಣ್ಣೆ ಸ್ವಲ್ಪ. 1/4 kg ಇದ್ದರೆ 1/4 ಸ್ಪೂನ್ ಹಾಕಿ, ತುಂಬ ಹಾಕಲಿಕ್ಕೆ ಹೋಗಬೇಡಿ, ಅಷ್ಟೇ ಹಾಕಬೇಕದು. ಮೀನು ಫ್ರೈ ಮಾಡುವಾಗಲೂ ಹೀಗೆ ಹಾಕಿ, ಸ್ವಲ್ಪ ಎಣ್ಣೆ ಎಲ್ಲ ಕೊನೆಯಲ್ಲಿ ಫ್ರೈ ಮಾಡೋ ಮೊದಲು ಹಾಕಿದರೆ ನಮಗೆ ತಳ ಹಿಡಿಯೋದಿಲ್ಲ. ತಳ ಹಿಡಿದ್ರೆ ಮೇನ್ ಕಷ್ಟ ಏನಂದರೆ ಮಸಾಲೆ ಎಲ್ಲ ಹೋಗ್ಬಿಡುತ್ತೆ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ಸನ್ಫ್ಲವರ್ ಎಣ್ಣೆ ತಗೊಂಡಿದ್ದೀನಿ, ಯಾಕೆಂದರೆ ಕೊಬ್ಬರಿ ಎಣ್ಣೆಯಲ್ಲೆಲ್ಲ ಡೀಪ್ ಫ್ರೈ ಮಾಡುವಾಗಿಲ್ಲ ಇನ್ನು.
ತುಂಬ ಕಷ್ಟ. ಆ ಥರ ಆಲಿವ್ ಆಯಿಲ್ ರೇಟ್ ಹತ್ರ ಓಡ್ತಾ ಇದೆ ಅದು. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಈ ಎಣ್ಣೆಯಲ್ಲಿ ಒಂದು ಸಲ ತಪ್ಪಿದರೆ ಎರಡು ಸಲ ಮಾಡಬೇಕು, ಮತ್ತೆ ಚೆಲ್ಲಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆನೇ ಹಾಕೋದು ನಾನು. ಫ್ರೈ ಮಾಡೋಣಲ್ಲ, ಒಂದು 10 ಪೀಸನ್ನು, ಬಾಕಿ ಉಳಿದರೆ ಫ್ರಿಜ್ಜಲ್ಲಿ ಇಡ್ತೀವಿ. 1, 2 ಹಾಗೆ ಎಣಿಸಿ ಒಂದು 10 ಪೀಸ್ ಎಲ್ಲ ಒಂದೇ ಸಲ ಮಾಡಲ್ಲ, 1 ಕಿಲೋ ಎಲ್ಲ ಸುಮ್ಮನೆ ಮಿಕ್ಸ್ ಮಾಡಿ ಇಡೋದು. ದಿನಾ ಮಸಾಲೆ ಅರಿಯೋದು ಯಾರು ಅಲ್ವಾ? ನಮ್ಮ ಅಮ್ಮ ಮದುವೆ ಆದ ಟೈಮಲ್ಲಿ ಒಬ್ಬರು ಕತ್ತಿನ ಮಸಿತಾ ಇದ್ರಂತೆ ಬಟ್ಟೆ ಒಗೆಯೋ ಕಲ್ಲ ಮೇಲೆ. ನಿಜ ನಡೆದಿರೋದು, ಇವಾಗಲೂ ಆ ಜಾಗ ನಮ್ಮೂರಲ್ಲಿದೆ. ಆಗ ಹೆಂಡತಿ ಕೇಳಿದ್ರಂತೆ, ಅವರಿಗೆ ಒಟ್ಟು ಮನೇಲಿ 5 ಮಕ್ಕಳು, ಗಂಡ ಹೆಂಡತಿ ಇದ್ರಂತೆ. ನಾವೆಲ್ಲ ಹುಟ್ಟಿಲ್ಲಾಗ. ಆಗ ನಮ್ಮ ಅಕ್ಕನ ಗರ್ಭಿಣಿ ನಮ್ಮಮ್ಮ. ಆಗ ಅವ್ರ ಹೆಂಡತಿ ಕೇಳುವಾಗ ಹೇಳಿದ್ರಂತೆ, ಇದು ಚಿಕನ್ನ ಕಟ್ ಮಾಡಲಿಕ್ಕೆ ಆವಾಗೆಲ್ಲ ಸಾಕ್ತಾ ಇದ್ರಲ್ಲ ಮನೆಯಲ್ಲಿ ಚಿಕನ್ ಅಂತ. ಆಮೇಲೆ ಅವರು ಮಾಡಿದ ಕೆಲಸನೇ ಬೇರೆ, ಮನೆಯಲ್ಲಿ ಇರುವವರನ್ನೆಲ್ಲ ಕೊಂದು, ಇವಾಗೆಲ್ಲ ಆಗುತ್ತಲ್ಲ ಅದೇ ಥರ ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದು ಇಸ್ಲಾಂ ಧರ್ಮದ ಒಂದು ಜನಾಂಗ ಅವರು. ಈಗಲೂ ಅವರ ಜಾಗ ಹಾಗೇ ಇದೆ, ಎಷ್ಟು ವರ್ಷ ಆಯಿತು ಯಾರೂ ತಗೊಳ್ಳೋದಿಲ್ಲ. ಅಲ್ಲಿ ರಾತ್ರಿ ಏನೋ ತೊಂದರೆ ಇದೆ ಅಂತ ಪಬ್ಲಿಕ್ ಆಗ್ತಾ ಇದೆ. ಹಾಗಾಗಿ ಎಷ್ಟು ಒಳ್ಳೆ ಒಂದು ಸೆನ್ಸ್ ಬಂದು ಒಂದು 10 ಲಕ್ಷಕ್ಕೆ ಹೋಗುವಂತಹ ಮೇನ್ ರೋಡಲ್ಲಿ ಇರುವ ಜಾಗ. ಅವರು ನಮ್ಮ ಅಮ್ಮ ಮದುವೆಯಾಗಿ ಬಂದ ಟೈಮಲ್ಲಿ ಅವರು ಆ ಥರ ಮಾಡಿದ್ದಂತೆ. ಅದು ಒಂದು ಆವಾಗೆಲ್ಲ ಒಂದು ವಿಷಯ ಆದರೆ ಊರೆಲ್ಲ ಪಬ್ಲಿಕ್ ಆಗುತ್ತಲ್ವ. ಹಾಗೆ ನನಗೆ ಈ ಚಿಕನ್ನ ಕಬಾಬ್ ಮಾಡುವಾಗ ಅದು ನೆನಪಾಯಿತು ನನಗೆ. ಕೋಳಿಗೆ ಮಸಾಲೆ ಅರಿಯೋದು ಅಂತ ಒಂದು ಮಾತು ಹೇಳ್ತೀವಿ, ಆಮೇಲೆ ಕೋಳಿಗೆ ತಲೆ ಕಟ್ಟು ಮಾಡಲಿಕ್ಕೆ ಅಂತ. ಹೀಗೆ ಏನು ಅವ್ರಿಗೆ ಏನು ತೊಂದರೆ ಇತ್ತೋ ದೇವರಿಗೆ ಗೊತ್ತು. ಮಸಣದೊಳಗಿದ್ದರು ವ್ಯಸನಗೊಳ್ಳದು ಕುಸುಮ, ನಸುನಗುತ ಅರಳುವುದು ಹೊನಲಿನಿಂದ. ಹಾಗೆ ಎಷ್ಟು ವ್ಯಸನ ಇದ್ದರೂ ಬದುಕಲೇಬೇಕಲ್ವಾ. ಚಿಕನ್ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಒಂದು ಚೂರು ಮಸಾಲೆ ಬಿಟ್ಕೊಂಡಿದೆಯಾ ನೋಡಿ. ಅದು ಯಾಕೆ ಹೇಳಿ, ಕೊನೆಯಲ್ಲಿ ನಾವು ಹಾಕಿರುವ ಎಣ್ಣೆ ಮತ್ತು ನಮ್ಮ ಈ ಗಟ್ಟಿ ಮಸಾಲೆ ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಕಡೆ ಕೂಡ ಬೇಯಬೇಕು. ನಿಮಗೆ ಹುಣಸೆಹಣ್ಣು ಇಷ್ಟ ಇಲ್ಲ ಅಂದರೆ ನೀವು ಲೆಮನ್ ಅಥವಾ ವಿನೆಗರ್ ಕೂಡ ಸೇರಿಸ್ಬೋದು. ಹುಣಸೆಹಣ್ಣಿಗೊಂದು ಬೇರೆ ಟೇಸ್ಟ್ ಅಲ್ವ. ಹುಣಸೆಹಣ್ಣು ಸೇರಿಸಿದ್ರೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ ಕಬಾಬು, ಟೇಸ್ಟ್ ಬಹಳ ಚೆನ್ನಾಗಿರುತ್ತೆ ನೋಡಿ. ಒಂದು ಚೂರು ಮಸಾಲೆ ಹಿಡ್ಕೊಂಡಿಲ್ಲ, ಆಮೇಲೆ ಎಣ್ಣೆ ಕೂಡ ಇದು ಜಾಸ್ತಿ ಹಿಡ್ಕೊಂಡಿಲ್ಲ. ನಾವು ಎಣ್ಣೆ ಹಾಕಿರೋದೇ ಸ್ವಲ್ಪ ಅಲ್ವ, ಅಷ್ಟೇ ಎಣ್ಣೆ ಇದೆ. ಈಗ ಚೆನ್ನಾಗಿ ಈ ಕಡೆಯೂ ಕೂಡ ಫ್ರೈ ಆಗಲಿ, ಅದರ ಒಳಭಾಗ ಎಲ್ಲ ಫ್ರೈ ಆಗಬೇಕಲ್ವ. ಇನ್ನೊಂದೆರಡು ಕಮ್ಮಿ ಹಾಕಬೇಕಾಗಿತ್ತು ನಾನು, ಮತ್ತೆ ಮತ್ತೆ ನಾನು ಹಾಕಬೇಕಲ್ಲ ಅಂದ್ಬಿಟ್ಟು ಈ ಭಾಗನೂ ಕೂಡ ಬೇಯಲಿ. ಇದು ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಬೇಕು, ಯಾಕಂದರೆ ಇಲ್ಲಾಂದರೆ ಎಣ್ಣೆ ಹೀರ್ಕೊಳ್ಳುತ್ತೆ. ಒಂದು ಎರಡು ಕಮ್ಮಿ ಹಾಕಬೇಕಾಗಿತ್ತು ಅಂತ ಅನ್ನಿಸ್ತು, ಆದರೂ ಪರವಾಗಿಲ್ಲ. ನೋಡಿ, ಸ್ವಲ್ಪ ಎಣ್ಣೆ ಇರುವಾಗ ಸ್ವಲ್ಪನೇ ಹಾಕಬೇಕು. ಕಬಾಬ್ ರೆಡಿ ಆಯಿತು. ಇವಾಗ ತೆಗಿಯೋಣ ಇದನ್ನು. ನೋಡಿ, ಒಂದು ಚೂರು ಮಸಾಲೆ ಏನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನನ್ನ ಒಂದು ಈ ಬಡ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಗರಿ ಗರಿಯಾದ ಕಬಾಬ್ ರೆಡಿ. ತುಂಬ ಟೇಸ್ಟ್ ಆ್ಯಂಡ್ ತುಂಬ ಹೆಲ್ತಿ ಕಬಾಬ್ ಇದೆಲ್ಲರ ಮನೇಲಿ ಮಾಡಿ ನೋಡಿ. Tata, bye bye, see you, take care.